ಘೋಷನ್ ಈವೆಂಟ್ಸ್ ಮೀಡಿಯಾ ಮತ್ತು ಪ್ರಿಯಾ ಫ್ಯಾಷನ್ ದುಬೈ ಇದರ ಆಶ್ರಯದಲ್ಲಿ ತುಂಬೆ ಮೆಡಿ ಸಿಟಿ ಅಜ್ಮನ್ ಇದರ ಸಹಯೋಗದಲ್ಲಿ ಮಿಸ್ ಆ್ಯಂಡ್ ಮಿಸಸ್ ಮಂಗಳೂರು ದಿವಾ ಮಿಡಲ್ ಈಸ್ಟ್ 2025 ಅಂತಾರಾಷ್ಟ್ರೀಯ ಸೌಂದರ್ಯ ಪ್ರದರ್ಶನ ಸ್ಪರ್ಧೆಯನ್ನ ನವೆಂಬರ್ ತಿಂಗಳಲ್ಲಿ ದುಬೈನಲ್ಲಿ ಆಯೋಜಿಸಲಾಗಿದೆ. ಈ ಸ್ಪರ್ಧೆಯ ನೋಂದಣಿ ಪ್ರಕ್ರಿಯೆ ಈಗಾಗಲೇ ಆರಂಭಗೊಂಡಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಘೋಷನ್ ಈವೆಂಟ್ಸ್ ಮೀಡಿಯಾ ದೆಚ್ಚಮ್ಮ ಅವರು, ತುಳುನಾಡಿನ ಮಹಿಳೆಯರಿಗೆ ವೇದಿಕೆ ಒದಗಿಸುವ ನಿಟ್ಟಿನಲ್ಲಿ ಈ ಸೌಂದರ್ಯ ಪ್ರದರ್ಶನ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸ್ಪರ್ಧೆ ಎರಡು ವಿಭಾಗಗಳಲ್ಲಿ ನಡೆಯಲಿದೆ. ಮಿಸ್ ಮಂಗಳೂರು ದಿವಾ ಸ್ಪರ್ಧೆಯಲ್ಲಿ 18ರಿಂದ 35 ವರ್ಷದೊಳಗಿನ ಅವಿವಾಹಿತ ಮಹಿಳೆಯರು ಭಾಗವಹಿಸಬಹುದು. ಮಿಸಸ್ ಮಂಗಳೂರು ದಿವಾ ಸ್ಪರ್ಧೆಯಲ್ಲಿ ಎಲ್ಲಾ ವಯೋಮಿತಿಯ ವಿವಾಹಿತ ಮಹಿಳೆಯರು ಭಾಗವಹಿಸಬಹುದು ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಗೋಷನ್ ಇವೆಂಟ್ಸ್ ಮೀಡಿಯಾ ಸಬಿತಾ ಕರ್ಲೋ, ಪ್ರಿಯಾ ಫ್ಯಾಷನ್ ಮಾಲಕಿ Priya Fernandes, Mister UAE winner Gautam Bangera, Vishnuvardhan Bhat ಉಪಸ್ಥಿತರಿದ್ದರು.
ಈವೆಂಟ್ ಮಲ್ಪುಗ ಅಂದುಲ್ಲ ಕುಡ್ಲದ ಲೇಡೀಸ್ ನಕ್ಲೆಗ್ ಮಿಸ್ ಇಪ್ಪಾಡು ಮಿಸ್ಸಸ್ ಇಪ್ಪಾಡು ರಡ್ಡ್ ಕ್ಯಾಟಗರಿಗ್ಲ Miss and Missus Mangalore Diva Middle East ಪಂಡದು ಎಂಕ್ಲ ಈವೆಂಟ್ ಪುದರ್. ಉಂದು ನಡಪುನು ದುಬೈಡ್. ಬಟ್ ಎಂಕ್ಲು ಮೂಲು ದಾಯೆಗುಲ್ಲ ಪಂಡ ಕರಾವಳಿದ ಪೊಂಜೋನಕ್ಲೆಗ್ ಪೊಣ್ಣುಲೆಗ್ ಮಾತೆರೆಗ್ಲ ಒಂಜಿ ಅವಕಾಶ ಕೊರ್ರೆಗ್ ಮೂಲು ಬತ್ತದ ಐತ ಬಗ್ಗೆ ಪಾತೆರ್ದ್ ಎಂಕಲ್ನೊಟ್ಟುಗು ಏತ್ ಜನ ಕಾಂಪಿಟೇಷನ್ಗೆ ಎಂಕಲ್ನೊಟ್ಟುಗು ರಿಜಿಸ್ಟರ್ ಮಲ್ತದ ಬರ್ರೆ ಆಪುಂಡು ಆತ ಜನಕ್ ಎಂಕಲ್ನ ರಿಜಿಸ್ಟ್ರೇಷನ್ ಓಪನ್ ಇಪ್ಪುಂಡು. ಐಕ್ ಸಲುವಾದ ಎಂಕ್ಲು ಮುಲ್ಪ ಬೈದ ಎಂಕ್ಲೆಗ್ ಕರಾವಳಿದಕ್ಲ ಮಾತೆರೆಗ್ಲ ಸಪೋರ್ಟ್ ಬೋಡು. ನಿಕ್ಲಾತೆ ಆಣ್ ಆಣ್ಲು ಆಣ್ಜೋಲು ಏರ್ಲ ಇಪ್ಪು ನಿಕ್ಕಲ ಆತೆ ನಿಕ್ಕಲ ನಿಕ್ಲ ಇಲ್ಲಾಡ್ ನಿಕ್ಲ ಬುಡಿದೇರಿಪ್ಪು ಅಮ್ಮನಕ್ಲಿಪ್ಪು ಮೆಗ್ದಿನಕ್ಲಿಪ್ಪು ಮಗಲೆರಿಪ್ಪು ಅಕ್ಲೆಗ್ ಪೂರ ಒಂಚೂರು ಎನ್ಕರೇಜ್ ಮಲ್ತದು ನಿಕ್ಕಲ್ನ ಇಲ್ಲದ ಪೊಣ್ಣುಲೇನು ಪೊಂಜೋನಕ್ಲೇನು ಒಂಜಿ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ಗೆ ಬರ್ರೆ ಒಂಜಿ ಚೂರು ಅವಕಾಶ ಮಲ್ತು ಕೊರ್ಲೆ.